ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ nande e loka ಬಳಗಕ್ಕೆ ಸ್ವಾಗತ. ಸೊ ಈಗ ನಾವೆಲ್ಲಿದ್ದೀವಪ್ಪ ಅಂತಂದರೆ ವಿಜಯನಗರ ಜಿಲ್ಲೆಯ ಹೊಸಪೇಟೆಯಿಂದ ಸುಮಾರು 6 ಕಿಲೋಮೀಟರ್ ದೂರ ಇರುವಂತಹ ತುಂಗಭದ್ರಾ ಅಣೆಕಟ್ಟು ಹತ್ರ ಇದ್ದೀವಿ. ಸೊ ನಾವು TB dam ಅಲ್ಲಿಗೂ ಹೋಗಿಲ್ಲ, ಬ್ರಿಡ್ಜ್ ಹತ್ರ ಹೋಗಿಲ್ಲ. ಸೊ ಹೊಸಪೇಟೆಯಿಂದ ನಿಮಗೆ ಕೊಪ್ಪಳ ಅಥವಾ ಬಿಜಾಪುರ ಬಾಗಲಕೋಟೆ ಹೋಗೋ ರೋಡಲ್ಲಿ ನಮ್ಮ ತುಂಗಭದ್ರಾ ನದಿಗೆ ಕಟ್ಟಲಾಗಿರುವಂಥ ಒಂದು ಅಣೆಕಟ್ಟಿನಿಂದ ನೀರನ್ನು ಬಿಡ್ತಾರೆ. ಸೊ ಈ ಮೂಲಕ ಈ ನೀರು ಬಂದು ಮಂತ್ರಾಲಯ ಹಾಗೂ ಆಂಧ್ರಕ್ಕೆ ಸೇರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಒಂದು ರೌದ್ರ ರಮಣೀಯವಾಗಿ ನಮ್ಮ ತುಂಗಭದ್ರಾ ಹರಿತಾ ಇದ್ದಾಳೆ ಅಂತೇಳಿ. ಸಿಕ್ಕಾಪಟ್ಟೆನೇ ಭಯ ಹುಟ್ಟಿಸುತ್ತೆ ನಿಮ್ಗೆ ಏನಾದರೂ ತೀರಾ ಹತ್ತಿರದಲ್ಲಿ ಹೋಗಿ ನೋಡಿದ್ರೆ. ನಾವು ತುಂಬ ದೂರದಿಂದ ವೀಡಿಯೋ ಮಾಡಬೇಕಾದ್ರೆ ಒಂಥರ ಸ್ವಲ್ಪ ಭಯ ಆಗಿಬಿಡ್ತು ನಮಗೆ. ಸೊ ಈ ಥರದ್ದು ಒಂದು ರೌದ್ರ ರಮಣೀಯ ದೃಶ್ಯವನ್ನು ನೀವು ನೋಡ್ಬೇಕಪ್ಪ ಅಂತಂದರೆ ಏನು ಮಾಡಬೇಕು ಅಂತಂದರೆ ಏನೂ ಇಲ್ಲ, ತುಂಗಭದ್ರಾ ನದಿಯ ಅಣೆಕಟ್ಟಿಗೆ ಬಂದರೆ ಇಲ್ಲಿ ನೋಡಿ, ನಾನು ಹೇಳಿದೆ ನಿಮಗೆ, ಹೊಸಪೇಟೆಯಿಂದ ಕೊಪ್ಪಳ ಅಥವಾ ಬಿಜಾಪುರ ಅಥವಾ ಬಾಗಲಕೋಟೆಗೆ ಹೋಗೋ ಒಂದು ಹೈವೇ ರೋಡ್ ಏನು ಬರುತ್ತಲ್ಲ, ಅಲ್ಲಿ ನೀವು ಈ ಥರ ನೋಡ್ಬೋದು. ಇಲ್ಲ ನೀವು TB ಡ್ಯಾಮ್ಗೆ ಹೋಗ್ಬಿಟ್ಟು ಅಲ್ಲಿ ಒಳಗಡೆ ಅಥವಾ ಬೆಟ್ಟದ ಮೇಲೆ ನಿಂತ್ಕೊಂಡು ಈ ಥರದ ಒಂದು ದೃಶ್ಯಗಳನ್ನ ನೀವು ನೋಡ್ಬೋದು ಅಂತ ಹೇಳ್ತಾ ಬನ್ನಿ ಒಂದು ದೃಶ್ಯಗಳನ್ನು ನೋಡ್ಕೊಂಬರೋಣ.